ಇಟ್ಕೊಂಡಿದ್ರು. ಇದಕ್ಕೆ ನಮ್ಮ ಮಂಡಿ ಮಾಲೀಕರು ಹಾಗೂ ನಮ್ಮ, ಯಾಕಂದರೆ ಹರೀಶ್ ಸರ್ ಅವರು ಒಂದು ಎರಡು ವರ್ಷ ಆಯಿತು ಬಂದು ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತಾಯಿದ್ರು. ನಮಗೆ ನಿಜವಾಗ್ಲೂ ಎರಡು ವರ್ಷದಿಂದ ನಾವು ಒಳ್ಳೆಯ ಸೇವೆ ಮಾಡಿದ್ದಾರೆ. ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿರ ಆಗಲಿ, ಕಮಿಟಿ ಆಗಲಿ, ಎಲ್ಲದರಲ್ಲೂ ನೀವು ಒಳ್ಳೆಯ ಒಂದ್ಸಲ ನೋಡಿ ಇವತ್ತು ನೀವು ಎಷ್ಟು ಜನ ಮಂಡಿ ಮಾಲೀಕರಾಗಲಿ ಎಲ್ಲರೂ ಒಂದು ರೈತರು ಬಂದು ಎಲ್ಲರೂ ನಿಮ್ಗೆ ಒಂದು ಸ್ವಾಗತ ಮಾಡ್ತಾಯಿದ್ದಾರೆ, ಒಳ್ಳೆಯ ಒಂದು ಸನ್ಮಾನ ಮಾಡ್ತಾಯಿದ್ದಾರೆ. ಯಾಕಂದರೆ ಒಳ್ಳೆಯ ಅಧಿಕಾರಿ ಅಂತಲ್ಲಿ ಇಂದ ಮುಂದಿನ
ಇರಲಿ ಇರಲಿ ಮಾತಾಡಿ.
ನನಗೆ ಇವತ್ತು ಏನು ಮಾತಾಡಿದ್ರು ಕಡಿಮೆನೇ. ಯಾಕೆಂತಂದರೆ ನಾನು ಸಲ್ಲಿಸ್ತೀನಿ. ಇಪ್ಪತ್ನಾಲ್ಕು ಒಂದು ಹೆಣ್ಣು ಮಗುಗೆ ತವರು ಮನೆಯಲ್ಲಿ ಯಾವ ರೀತಿ ಪ್ರೀತಿ ಸಿಗುತ್ತೋ ಅದೇ ರೀತಿ ಈ ನನಗೆ ಈ ಸಮಿತಿಲಿ ಮನೆ ಮಗನ ಥರ ನನ್ನ ಇವತ್ತು ಇಲ್ಲಿ ನನ್ನ ನೋಡ್ಕೊಂಡಿದ್ದಾರೆ. ಅದಕ್ಕೆ ನಾನು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಮ್ಮ ಕಾರ್ಯದರ್ಶಿಯಾದ ಎಚ್ ಹರೀಶ್ ಸರ್ ಅವರು ಇವತ್ತು ಬೀಳ್ಗಡೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇದಕ್ಕೆ ನಮ್ಮ ಮಂಡಿ ಮಾಲೀಕರು ಹಾಗೂ ನಮ್ಮ R M C A P M C ಆಫೀಸಿನ ಸಿಬ್ಬಂದಿಯವರು ಮತ್ತು ಎಲ್ಲರೂ ಒಂದು ಅವರಿಗೆ ಒಂದು ಸ್ವಾಗತನ ಕೊಡ್ತಾಯಿದ್ದಾರೆ. ಯಾಕಂದರೆ ಹರೀಶ್ ಸರ್ ಅವರು ಒಂದು ಎರಡು ವರ್ಷ ಆಯಿತು ಬಂದು ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆಯ ಅಧಿಕಾರಿ. ಯಾಕಂದರೆ ಬಂದಾಗಿಂದನೂ ಸಹ ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಯಾವ ಥರ ಮಾಡಬೇಕು ಅಂತೇಳಿ ನಮ್ಮ ಒಂದು ಮಂಡಿ ಮಾಲೀಕರಾಗಲಿ ರೈತರಾಗಲಿ ಎಲ್ಲರ ಗಮನಕ್ಕೂ ತರ್ತಾಯಿದ್ರು. ಈ ಥರ ಒಂದು ಮೆಸೇಜ್ ಬಂದಿದೆ, ಈ ಥರ ನೀವು ಇದೇ ಥರ ಕಾನೂನು ಪಾಲಿಸ್ ಪಾಲನೆ ಮಾಡಬೇಕು, ಯಾವುದೇ ಒಂದು ಪ್ರಾಬ್ಲಮ್ ರೈತರಿಗಾಗಬಾರ್ದು ಅಂತ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಬಂದು ತಿಳಿಸ್ತಾಯಿದ್ರು. ಅವ್ರು ಬಂದು ಕಾನೂನಿನ ಪ್ರಕಾರ ಯಾವುದೇ ಒಂದು ಮಾತು ಹೇಳಿದ್ರೂ ಸಹ ನಾವು ಅದನ್ನು ಪಾಲನೆ ಮಾಡಿ ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತಾಯಿದ್ರು. ನಮಗೆ ನಿಜವಾಗ್ಲೂ ಎರಡು ವರ್ಷದಿಂದ ನಾವು ಒಳ್ಳೆಯ ಸೇವೆ ಮಾಡಿದ್ದಾರೆ. ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿರ ಬರಬಾರ್ದು ಅಂತೇಳಿ ಒಂದು ಕಾನೂನಿನ ಪ್ರಕಾರ ಅವ್ರು ನಮಗೆ ಒಂದು ಕೆಲಸವನ್ನು ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ಅವರು ಮಾಡಿರುವ ಕೆಲಸಗಳಿಗೆ ನಿಜವಾಗ್ಲೂ ನಮಗೆ ಅವ್ರನ್ನ ಬಿಡೋಕ್ಕೆ ನಮ್ಗೆ ಮನಸ್ಸಿಲ್ಲ ಅಂತ ಅಧಿಕಾರಿ. ಇವಾಗ ಅವರಿಂದ ನಮ್ಗೆ ತೊಂದರೆ ಆಗಿದೆ, ರೈತರು ತೊಂದರೆ ಆಗಿದ್ದನ್ನು ಇಂಥವ್ರು ಏನಕ್ಕಪ್ಪ ಬೇಕಾಗಿಲ್ಲ ಅಂತ ನಾವು ಬೇರೆ ಒಂದು ಅಧಿಕಾರಕ್ಕೆ ಹೋಗಿ ಹೇಳ್ಬೋದಾಗಿತ್ತು. ಒಂದು ಒಂದು ದಿವಸ ಕೂಡ ಅವ್ರು ಯಾವುದೇ ಒಂದಿಲ್ಲ ಕಾನೂನು ಟೈಮ್ ಪ್ರಕಾರ ಒಂದು ಹತ್ತುವರೆಗೆ ಬರೋದು, ಸರಿಯಾಗಿ ಸಾಯಂಕಾಲ ಐದೂವರೆವರೆಗೂ ಇಲ್ಲೇ ಇರೋದು. ಒಂದು ಆ ಡ್ಯೂಟಿ ಏನಂದರೆ ಆ ಡ್ಯೂಟಿ ಅವರು ಅಷ್ಟು ನಿಷ್ಠಾವಂತವಾಗಿ ಒಂದು ಒಂದು ಟೈಮಲ್ಲಿ ಇದು ಮಾಡಿಕೊಂಡು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅಂಥವ್ರು ನಿಜವಾಗ್ಲೂ ಹೇಳ್ತಾನೆ ಇದ್ದೆ, ಅವ್ರು ಇನ್ನೂ ಅತ್ಯುತ್ತಮ ಇನ್ನೂ ಹೆಚ್ಚಿನ ರೀತಿಯ ಅಧಿಕಾರ ವಹಿಸಬೇಕು. ಅದೇ ರೀತಿ ಅವ್ರಿಗೆ ದೇವರ ಆಶೀರ್ವಾದ ಇರಬೇಕು, ಅವರು ಫ್ಯಾಮ್ಲಿಗೂ ಚೆನ್ನಾಗಿರಬೇಕು. ಯಾಕಂದರೆ ಇಲ್ಲಿ ನಮ್ಮ ಫ್ಯಾಮ್ಲಿ ಥರ ಇದ್ದರು. ಒಂದು ಫ್ಯಾಮ್ಲಿ ಅನ್ನೋದು ಕ ಒಂದು ಸಮಿತಿ ಆಗಲಿ, ಒಂದು ಒಂದು ಮಂಡಿ ಮಾಲೀಕರಾಗಲಿ, ಒಂದು ರೈತರಲ್ಲಿ ಎಲ್ಲರೂ ಇದ್ರೇ ಒಂದು ಒಂದು ಇದಾಗೋದು. ಅದಕ್ಕೋಸ್ಕರ ಅವರು ಎಲ್ಲದರಲ್ಲಿ ಇತ್ತು ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ ಎರಡು ವರ್ಷದಿಂದ. ಅವ್ರಿಗೆ ಒಳ್ಳೆಯ ದೇವರ ಆಶೀರ್ವಾದ ಇರಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರವನ್ನು ವಹಿಸಲಿ. ಇವಾಗ ಇಲ್ಲಿಂದ ಬೀಳ್ಕೊಡಿ ಮಾಡಿ ಮತ್ತು ಚನ್ನಪಟ್ಟಣ ಒಂದು ಒಂದು ಸಂ ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ದಾರೆ. ಅಲ್ಲಿ ಕೂಡ ಇದೇ ಥರ ಅವರು ಒಳ್ಳೆಯ ಒಂದು ರೈತರಿಗೆ ಒಳ್ಳೆಯ ಒಂದು ಕೆಲಸ ಮಾಡ್ತಾರೆ ಅಂತ ಅಧಿಕಾರ ಇವತ್ತು ಬಿಡೋಕ್ಕೆ ನಮಗೂ ಮನಸ್ಸೇ ಆಗಲಿಲ್ಲ. ಎಲ್ಲ ಮಂಡಿ ಮಾಲೀಕರು ಅಂತ ಇದ್ದಾರೆ, ಎಲ್ಲ ರೈತರು ಅಂತಾರೆ. ಇಂಥವ್ರ ಅಧಿಕಾರ ನಮ್ಗೆ ಇನ್ನೂ ಒಂದು ಸ್ವಲ್ಪ ಒಂದು ಎರಡು ಐದು ದಿವಸ ಇರಬೇಕು, ಐದು ವರ್ಷ ಇರಬೇಕಾಗಿತ್ತು ಅಂತ. ಇರಲಿ, ನೀವು ಎಲ್ಲಿದ್ರೂ ಚೆನ್ನಾಗಿರ್ರಿ, ಎಲ್ಲಿದ್ರೂ ಇದೇ ಥರ ಸೇವೆ ಮಾಡಿ. ನೀವು ಈ ಥರ ಈ ಸೇವೆ ಮಾಡ್ತಾಯಿದ್ರೆ ನಿಜವಾಗ್ಲೂ ನಿಮಗೆ ಆ ದೇವ ದೇವರ ಆಶೀರ್ವಾದ ಯಾವತ್ತೂ ಇರುತ್ತೆ. ಅದು ಅಧಿಕಾರದಿಂದಲೂ ಸಹ ನಿಮಗೆ ಒಂದು ಆಶೀರ್ವಾದ ಇರುತ್ತೆ. ಒಳ್ಳೆ ಕೆಲಸ ಮಾಡ್ತಾಯಿದೆ, ಒಳ್ಳೆ ಅನ್ಸ್ಕೊಂಡಿದೆ. ಮುಳಬಾಗಿಲು ತಾಲೂಕಲ್ಲಿ ಬಂದು ಇವತ್ತು ಈ ಒಂದು ಒಂದು ಸಮಿತಿ ಆಗಲಿ ಕಮಿಟಿ ಆಗಲಿ ಎಲ್ಲದರಲ್ಲೂ ನೀವು ಒಳ್ಳೆಯ ಒಂದ್ಸಲ ನೋಡಿ ಇವತ್ತು ನೀವು ಎಷ್ಟು ಜನ ಮಂಡಿ ಮಾಲೀಕರಾಗಲಿ ಎಲ್ಲರೂ ಒಂದು ರೈತರು ಬಂದು ಎಲ್ಲರೂ ನಿಮ್ಗೆ ಒಂದು ಸ್ವಾಗತ ಮಾಡ್ತಾಯಿದ್ದಾರೆ, ಒಳ್ಳೆಯ ಒಂದು ಸನ್ಮಾನ ಮಾಡ್ತಾಯಿದ್ದಾರೆ. ಯಾಕಂದರೆ ಒಳ್ಳೆಯ ಅಧಿಕಾರಿ ಅಂತೇಳಿ ಇಂದ ಮುಂದಿನ ದಿನಗಳಲ್ಲಿ ಇದೇ ಥರ ನೀವು ಮಾಡಬೇಕಂತೇಳಿ ನಮಗೆ ಇದ್ದಿಷ್ಟು ದಿವಸನೂ ನಮಗೆ ಎರಡು ವರ್ಷನೂ ಒಳ್ಳೆಯ ಕೆಲಸಗಳು ಮಾಡಿದ್ಯಾ, ಒಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದೀರಿ. ನಮ್ದು ಯಾವುದನ್ನು ಆ ರೈತದಾಗಲಿ ಒಂದು ಟಾಯ್ಲೆಟ್ ಆಗಲಿ, ಒಂದು ಲೈಟ್ ಇಲ್ಲ ಅಂತ ಹೇಳಿದ್ರೆ, ಒಂದು ರೋಡ್ ಇಲ್ಲ ಅಂದ್ರೂ ನಾವು ಸುಮಾರು ಒಂದು ಎರಡು ಕೋಟಿ ಅನುದಾನ ಬರೋ ತರೋಕ್ಕೆ ಒಂದು ಕಾರಣಕರ್ತರಾಗಿದ್ದರು. ಅದಕ್ಕೆಲ್ಲ ನಾವು ಗಮನಿಸಿ ಇವತ್ತು ನಮ್ಗೆ ಕೇಳಿದ ತಕ್ಷಣ ಇಂಥ ಒಂದು ಒಂದು ಕೆಲಸಗಳನ್ನ ಮಾಡಿಕೊಟ್ಟು ಅವ್ರಿಗೆ ಅವ್ರಿಗೂ ಮನಸ್ಸಿಲ್ಲ ಹೋಗ್ಬೇಕಂತ, ಯಾಕಂದರೆ ಅಷ್ಟು ಒಂದು ಇದಿತ್ತು. ಆದ್ರೂ ಕಾನೂನು ಇದು ನಮ್ಮ ಇದೇನಿದು ಆ ಥರ ಹೋಗ್ಬೇಕಾಗತ್ತೆ. ನೀವು ಎಲ್ಲಿದ್ರೂ ಚೆನ್ನಾಗಿರ್ಬೇಕು ಸರ್, ನಿಮ್ಮ ದೇವರ ಆಶೀರ್ವಾದ ಇರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಮಾಡ್ತಾ ನಿಮ್ಗೆಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್. ಆದಮೇಲೆ ನಮ್ಮ ಹಂಸ ಕಲಾ ಮೇಡಮ್ ಅವರು ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸ್ಕೊತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಮಾರ್ಕೆಟಿನ ಎಲ್ಲ ಮಂಡಿ ಮಾಲೀಕರು ರೈತರ ಮುಖಾಂತರ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹರೀಶ್ ಸಾರು ಯಾವ ಥರ ನಮಗೆ ಒಂದು ಕಾನೂನು ಪ್ರಕಾರ ನಾವು ಬೇರೆ ಯಾವುದೋ ನಮ್ಗೆ ಮಾಡಿಕೊಡಿ ಅಂತೇಳಿಲ್ಲ, ಕಾನೂನು ಪ್ರಕಾರ ಏನಿದ್ರೆ ಅದು ನಮ್ಗೆ ಹೇಳಿದ್ರೆ ನಮ್ಗೆ ಹೇಳಿದ್ರೆ ನಾವು ಮಾಡ್ಕೊತೀವಿ. ಇದೇ ಥರ ನಡೀಬೇಕು ಅಂತ ಮೇಲಿಂದ ನಿಮ್ಗೆ ಏನಿದು ಬಂದು ಆರ್ಡ್ರ್ ಬಂದಿದೆ ಆ ಆರ್ಡ್ರ್ ನಾವು ಪಾಲಿಸೋಕೆ ರೆಡಿ ಇದ್ದೀವಿ. ಅದೇ ಥರ ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿರೋ ನಾವು ನೋಡ್ತಾ ಇದ್ದೀವಿ, ಯಾವುದೂ ಪ್ರಾಬ್ಲಮ್ ಬರೋಲ್ಲ. ನೀವು ಅದೇ ಅವರು ಸರ್ ಹರೀಶ್ ಸರ್ ಯಾವ ಥರ ಒಂದು ಇದು ಮಾಡಿದ್ರು ನೀವು ಅದೇ ಥರ ನಮಗೊಂದು ಹೆಲ್ಪ್ ಮಾಡಲಿಕ್ಕೆ ಮಾರ್ಕೆಟಿನ ಹೆಚ್ಚಿನ ರೀತಿಯಲ್ಲಿ ಇನ್ನು ಇವತ್ತು ಮಾರ್ಕೆಟು ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟ್ ಅಂದರೆ ಭಾರತ ದೇಶದಲ್ಲೇ ನಂಬರ್ ಒನ್ ಆಗ್ತಾಯಿದೆ. ಅಂಥ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಮುಳಬಾಗಿಲು ತಾಲೂಕು ಅಂದರೆ ಎಲ್ಲಿ ಒಡ್ಡಲ್ಲಿ ಅಂದರೆ ಎಲ್ಲ ಭಾರತದಲ್ಲಿ ಮೂಲೆಯಲ್ಲಿ ಕೂಡ ಒಡ್ಡಲ್ಲಿ ಮಾರ್ಕೆಟ್ ಅಂದರೆ ಮುಳಬಾಗಿಲು ಅಂಥಷ್ಟು ಹೆಸರು ಬರ್ತಾಯಿದೆ. ಅದು ಹೆಸರು ಬರೋದಕ್ಕೂ ನಮ್ಮ ವೇಣು ಸರ್ ಅವರು ಇದು ಕೂಡ ಇದೆ. ಯಾಕಂದರೆ ಅವರು ಸತತ ಒಂದು ಐದು ಹತ್ತು ವರ್ಷದಿಂದ ಇಲ್ಲಿ ಒಂದು ಇದು ಮಾಡ್ತಾಯಿದ್ದಾರೆ, ಬೇರೆ ಬೇರೆ ಇದರಲ್ಲಿ ಕೂಡ ಮಾಡಿದ್ದಾರೆ. ಇವತ್ತು ನಮ್ಗೆ ಈ ಥರ ಏನು ಮಾಡಬೇಕು, ಯಾವ ಥರ ಇಂಪ್ರೂವ್ಮೆಂಟ್ ಆಗಬೇಕು, ಯಾವ ಥರ ನಮ್ಮ ಮಾರ್ಕೆಟು ಇಂಪ್ರೂವ್ಮೆಂಟ್ ಆಗಬೇಕು ಅಂತೇಳಿ ವೇಣು ಸರ್ ಕೂಡ ಸಹ ಒಳ್ಳೆಯ ಒಂದು ನಮಗೆ ಮೆಸೇಜ್ ಕೊಟ್ಟು ಈ ಮಾರ್ಕೆಟನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಅದೇ ರೀತಿ ನೀವು ಸಹ ಬಂದಿದ್ದೀರಿ. ಒಂದು ನಮ್ಗೆ ಇಂಪ್ರೂವ್ಮೆಂಟ್ ಒಂದು ಮುಖ್ಯ. ಯಾವುದೇ ಒಂದು ಪ್ರಾಬ್ಲಮ್ ಮಾಡದೆ ಆಗದಿರ ನಿಮಗೊಂದು ಒಂದು ಜವಾಬ್ದಾರಿ ನಿಮಗಿದೆ, ನೀವು ಮಾಡಿಕೊಡ್ತೀರಂತೇಳಿ ನಮಗೊಂದು ಆಶ್ವಾಸನೆ ಇಟ್ಕೊಂಡು ನೀವು ಬಂದಿದ್ದಕ್ಕೆ ನಮಗೆ ಭಾಳ ಖುಷಿ ಆಗ್ತಾದೆ. ನೀವು ಆ ಥರ ನೀವು ಮಾಡಿಕೊಡ್ಬೇಕಂತೇಳಿ ಎಲ್ಲರ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಕೆಲಸ ಮಾಡಿದ್ದೀನಿ. ಆವಾಗ ಆಡಿಟ್ರಾಗಿ ಜೊತೆ ಕೆಲಸ ಮಾಡಿದ್ದು, ಅವ್ರ ಜೊತೆಗೆ ಮತ್ತೆ ಕಾರ್ಯದರ್ಶಿಯಾಗಿ ಅವ್ರು ನಿಭಾಯಿಸಿದ ಒಂದು ಪರಿ ನೋಡಿದಾಗ ನಂಗೆ ತುಂಬ ಚೆನ್ನಾಗಿ ಅವರೊಂದು ಹ್ಯಾಂಡ್ಲಿಂಗು ಹೇಗೆ ಸಹ ಇವರು ಅಣ್ಣವ್ರು ಹೇಳ್ದಾಗೆ ಏನು ಕಿರಿಕಿರಿ ಇಲ್ದಂಗೆ, ಗಲಾಟೆ ಇಲ್ದಂಗೆ ಒಂದು ಸಮಸ್ಯೆ ನೀಟಾಗಿ ಯಾರ್ಯಾರು ಬೇಕು ಕೆಲಸ ತಗೊಂಡು ಸುಸೂತ್ರವಾಗಿ ಆ ಒಂದು ಕಾರ್ಯ ಆಗೋ ಥರ, ವಿತಿನ್ ಟೈಮ್ ಆಗೋ ಥರ ಒಂದು ಚಾಕಚಕ್ಯತಾಗಿ ಮಾಡ್ತಾಯಿದ್ರು. ಮತ್ತು ಜೋರಾಗಿ ಗಲಾಟೆಯಾಗಿ ಮಾತಾಡಿದವರು ಇಲ್ಲ, ನಿಧಾನವಾಗಿ ನಮ್ಮಿಂದ ಪ್ರೀತಿಯಾಗಿ ಕೆಲಸ ನಿರ್ವಹಿಸಿ ಸುಸೂತ್ರವಾಗಿ ವಿತಿನ್ ಟೈಮ್ ಆಗೋ ಥರ ಎಲ್ಲ ವಿಚಾರದಲ್ಲೂ ನಮ್ಮ ಫೈಲ್ ಮೂಮೆಂಟ್ ಎಲ್ಲ ಆಗಲಿ, ಏನಾರು ಲೈಟ್ ಆಗಲಿ, ಇಂಥ ಕೆಲಸ ಆಗ್ತಿಲ್ಲ ಅಂದ್ರೂ ಎಲ್ಲ ಆ ಥರ ಎಷ್ಟೊಂದು ಅಡ್ಮಿನಿಸ್ಟ್ರೇಟಿವ್ ಅಂದರೆ ಆಡಳಿತಾತ್ಮಕ ಕ್ರಮಗಳಾಗಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದನ್ನು ನಾನು ಮಿಸ್ ಮಾಡ್ಕೋತಾ ಬರೀ ಎರಡು ವರ್ಷ ಆಗಿದೆ ಅನ್ನಿಸ್ತಿಲ್ಲ ನಂಗೆ, ಬರೀ ಎರಡು ಮೂರು ತಿಂಗಳಾಗಿದೆ, ಎಂಟು ತಿಂಗಳಾಗಿರ್ಬೋದೇನೋ ಅಂತ ಅನಿಸ್ತಿದೆ. ಆಗಲೇ ಎರಡು ವರ್ಷ ಕಳ್ಕೊಂಡಿದ್ದೀವಿ. ಈಗ ಮತ್ತೆ ಅವ್ರು ಎಲ್ಲೋದ್ರೂ ಆರೋಗ್ಯವಾಗಿರಲಿ, ಚೆನ್ನಾಗಿ ಕೆಲಸ ಮಾಡಿ ಉತ್ತಮ ಕೆಲಸ ಸಿಗಲಿ ಅಂತೇಳಿ, ಮುಂದಕ್ಕೆ ಎಲ್ಲೊಂದು ಕಡೆ ಕೆಲಸ ಆಗೋ ಒಂದು ಅವಕಾಶ ಆಗಲಿ ಅಂತ ದೇವ್ರನ್ನ ಕೇಳ್ತಾ
Thank you thank you thank you.
ಈ ಟೈಮಲ್ಲಿ.
ಹರೀಶ್ ಸಾಹೇಬರ ನಿವೃತ್ತಿ ವರ್ಗಾವಣೆಯ ಬೀಳ್ಕೊಡುಗೆ ಸಮಾರಂಭ ಆಗಮಿಸಿರುವ ಮಂಡಿ ಮಾಲೀಕರಾದ Shri N R S sir ಅವರಿಗೆ ಮತ್ತು ಅವರ ಸಹಪಾಠಿಗಳಾದ ಎಲ್ಲ ವ್ಯಾಪಾರಸ್ಥರಿಗೂ ಹಾಗೂ ಈ ಸಮಿತಿಗೆ ಹೊಸದಾಗಿ ಕಾರ್ಯದರ್ಶಿಯಾಗಿ ಆಗಮಿಸಿರುವ ಶ್ರೀಮತಿ ಹಂಸಲೇಖ ಹಂಸಕಲಾ ಮೇಡಮ್ಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಭದ್ರತಾ ಸಿಬ್ಬಂದಿಯವರಿಗೂ ಹಾಗೂ ಮೀಡಿಯಾ ಮಿತ್ರರಿಗೂ ಎಲ್ಲರಿಗೂ ವಂದಿಸುತ್ತಾ, ಹರೀಶ್ ಅವರು ಈ ಈ ಸಮಿತಿಗೆ ಬಂದಾಗ ನಾನು ಮೊದಲ ಬಾರಿಗೆ ಅವ್ರನ್ನ ಭೇಟಿ ಮಾಡಿದ್ದು ಇಲ್ಲೇ ಈ ಸಮಿತಿಯಲ್ಲೇ ಭೇಟಿ ಮಾಡಿದೆ. ಅವರ ಸೌಮ್ಯತೆ ಮತ್ತು ಸೌಜನ್ಯತೆಗೆ ನಾವೆಲ್ಲರೂ ಅವ್ರಿಗೆ ತಲೆ ಬಾಗಲೇಬೇಕಾಗ್ತದೆ. ಯಾವ ರೀತಿ ಅಂದರೆ ಅವರು ಯಾರನ್ನೂ ಸಹ ಸಿಂಗ್ಲರ್ ಆಗಿ ಮಾತಾಡೋದು ನಾನು ನೋಡಲೇ ಇಲ್ಲ. ನಮ್ಮನ್ನು ಸಹ ನಮಗೆ ಸಹ ಒಂದು ಇದಾಗೋದು, ಅವ್ರ ಕಾರ್ಯದರ್ಶಿ ನಾವು ಅಷ್ಟೇ, ನಮ್ಮನ್ನು ಫೋನ್ ಎತ್ಕೊಂಡ್ರೆ ಸಾಕು, ಸರ್ ನಮಸ್ಕಾರ ಸರ್ ಅಂತ ಅವರೇ ಮೊದಲು ಹೇಳ್ಬಿಡ್ತಾರೆ ನಮ್ಗೆ. ಆ ರೀತಿ ಸ್ವಭಾವದವರು. ಈವನ್ ಸೆಕ್ಯೂರಿಟಿ ಅವ್ರನ್ನೂ ಸಹ ಅವರು ಯಾವತ್ತೂ ನಾನು ನೋಡ್ದಂಗೆ ಸಿಂಗ್ಲರಲ್ಲಾಗಿ ಮಾತಾಡೋದು, ಅವ್ರನ್ನೇ ಇದು ಮಾಡಿ ಎಲ್ಲ ಒಂಥರ ಗೌರವ ಕೊಟ್ಟು ಎಲ್ರೂ ಮಾತಾಡ್ತಾಯಿದ್ರು. ಮತ್ತು ಯಾವುದೇ ಕೆಲಸ ಆಗಲಿ, ಯಾರೇ ಬರಲಿ ಏನೇ ಬರಲಿ, ನಮ್ಗೆ ಹೆಂಗಿತ್ತು ಒಡನಾಟ ಅಂದರೆ, ಏ ಅವ್ರು ವೇಣುವ್ರನ್ನ ಕರಿಯಪ್ಪ ಮಾತಾಡೋಣ ಫಸ್ಟು, ಅದೇನು ಸಮಸ್ಯೆ ಇದೆ ಹೆಂಗೆ ಬಗೆಹರಿಸೋಣ ಅನ್ನೋದು ಪ್ರತಿಯೊಂದು ವಿಚಾರದಲ್ಲೂ ನನ್ನನ್ನು ಕನ್ಸಲ್ಟ್ ಮಾಡ್ದಿರ ಯಾವುದೇ ಒಂದು ಡಿಸಿಷನ್ ಅವ್ರು ಇದುವರೆಗೂ ತೊಗೊಂಡಿಲ್ಲ ಅಂತ ನನಗನ್ಸತ್ತೆ. ಆ ರೀತಿ ಇತ್ತು ನಮ್ಮಿಬ್ಬರ ಒಡನಾಟ. ನಾನೇನು ಅಂದ್ಕೊಂಡೆ ಅಂದರೆ ಅವರ ದಕ್ಷತೆ ಮತ್ತು ಇದರಲ್ಲಿ ಯಾವತ್ತೂ ಅವರು ಬೆರಳು ತೋರಿಸ್ಕೊಳ್ಳೋ ಥರ ಇರಲಿಲ್ಲ. ಮತ್ತು ಇನ್ನೊಂದೇನು ಅಂದರೆ, ನಾನು ನನ್ನ ನಿವೃತ್ತಿಗೆ ಅವರೇ ಬೀಳ್ಕೊಡುಗೆ ಕೊಡ್ತಾರೆ ಅಂದ್ಕೊಂಡಿದ್ದೆ. ಸಡನ್ ಅಂತ ಅವರ ಪರ್ಸ್ನಲ್ ಪ್ರಾಬ್ಲಮ್ಗೋಸ್ಕರ ಅವರು ವರ್ಗಾವಣೆ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಇನ್ನೂ ದೇವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಪ್ರಮೋಷನ್ಸ್ ಬಂದು ಇನ್ನೂ ಉನ್ನತ ಹುದ್ದೆಗೆ ಹೋಗಿ ಅವ್ರಿಗೆ ಇನ್ನೂ ಆಯುರಾರೋಗ್ಯ ಕೊಡಲಿ. ಅವರು ಇದೇ ರೀತಿ ಎಲ್ಲ ಕಡೆ ನಡ್ಕೊಳ್ತಾರೆ ಅಂತ ನನಗೆ ಆಶಾಭಾವನೆ ಇದೆ. ಆದ್ದರಿಂದ ಅವ್ರಿಗೆ ಎಲ್ಲೂ ಏನೂ ತೊಂದರೆ ಆಗೋದಿಲ್ಲ. ದೇವ್ರು ಇನ್ನೂ ಒಳ್ಳೇದು ಮಾಡಲಿ ಅಂತ ಕೋರ್ತಾ ಈ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ನನ್ನ ವಂದನೆ.
Thank you. ಇವತ್ತಿನ ದಿವಸ ನಮ್ಮ ಸಮಿತಿಯ ಸಹ ಕಾರ್ಯದರ್ಶಿಯಾದ ವೇಣು ಸರ್ ಅವರು ಹಾಗೂ ಟೊಮೊಟೊ ಮಾಲೀಕರಾದ ಎನ್ ಆರ್ ಎಸ್ ಸತ್ಯಣ್ಣವರು ಹಾಗೂ ಎಲ್ಲ ಮಂಡಿ ಮಾಲೀಕರು ಹಾಗೂ ಸಮಿತಿಯ ನನ್ನ ಎಲ್ಲ ಸಹೋದ್ಯೋಗಿಗಳು ಹಾಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರ ತಿಳಿಸ್ತಿ, ಹಾಗೂ ಹೊಸದಾಗಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತರಾದ ಮೇಡಮ್ ಹಂಸಕಲಾ ಮೇಡಮ್ ಅವ್ರಿಗೂ ಅವ್ರಿಗೂ ಸ್ವಾಗತವನ್ನು, ಎ ಪಿ ಎಮ್ ಸಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇರ್ಲಿ ಇರ್ಲಿ, ಮಾತಾಡಿ.
ನನಗೆ ಇವತ್ತು ಏನು ಮಾತಾಡಿದ್ರು ಕಡಿಮೆನೇ, ಯಾಕೆಂತಂದರೆ ನಾನು ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾರ್ಯದರ್ಶಿಯಾಗಿ ಬಂದು ಇಲ್ಲಿ ಅಧಿಕಾರ ವಹಿಸ್ಕೊಂಡಾಗ ನಮ್ಮ ವೇಣು ಸರ್ ಇದ್ದರು. ಸೊ ಅವರ ಮಾರ್ಗದರ್ಶನದಲ್ಲೇ ನಾನು ಇವತ್ತವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಹಾಗೂ ನಮ್ಮ ಸಮಿತಿಯ ಆಡಳಿತಾಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು ರವಿ ಸರು ಅವತ್ತಿಲ್ಲ, ಅವ್ರಿಗೂ ಇವತ್ತು ಸ್ವಾಗತವನ್ನು ಕೋರ್ತಾ ಅವರು ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಲೆಕ್ಕಿಗರಾದ ವಿಶ್ವನಾಥ್ ಅವರು, ನಮ್ಮ ಭದ್ರತಾ ಸಿಬ್ಬಂದಿಗಳು ಎಲ್ಲರೂ ಸಹಕಾರದಿಂದ ನಾನಿವತ್ತು ಎರಡು ವರ್ಷ ಕೆಲಸ ಮಾಡೋಕ್ಕೆ ಯಾವ ತೊಂದರೆ ಇಲ್ದಂಗೆ ಕೆಲಸ ಮಾಡೋಕ್ಕೆ ಸಹಕಾರಿಯಾಯಿತು. ಹಾಗೂ ನಮ್ಮ ಸತ್ಯಣ್ಣವರು ಸಹ ನನಗೆ ಎಲ್ಲ ರೀತಿ ಸಹಕಾರ ಕೊಡ್ತಾಯಿದ್ರು. ನಮಗೆ ಯಾವುದೇ ರೀತಿ ತೊಂದರೆ ಆಗದಿರಂಗೆ ಒಂದು ಒಂದು ಶಾಸಕರ ಹತ್ರ ಒಂದು ಅಭಿವೃದ್ಧಿ ಕೆಲಸ ಆಗಿರ್ಬೋದು ಅಥವಾ ಸಮಿತಿ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ನನಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವ್ರಿಗೂ ಸಹ ಈ ಸಮಯದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಂದು ಹೆಣ್ಣು ಮಗುಗೆ ತವರು ಮನೆಯಲ್ಲಿ ಯಾವ ರೀತಿ ಪ್ರೀತಿ ಸಿಗುತ್ತೋ ಅದೇ ರೀತಿ ಈ ನನಗೆ ಈ ಸಮಿತಿಲಿ ಮನೆ ಮಗನ ಥರ ನನ್ನ ಇವತ್ತು ಇಲ್ಲಿ ನನ್ನ ನೋಡ್ಕೊಂಡಿದ್ದಾರೆ. ಅದಕ್ಕೆ ನಾನು ಏನು ಮಾತಾಡಿದ್ರೂ ಇವತ್ತು ಕಡಿಮೆನೆ. ಹಾಗಾಗಿ ನನ್ನಿಂದ ಯಾರಿಗಾದರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನಿಂದ ಏನಾದರೂ ತೊಂದರೆ ಆಗಿದ್ದರೆ ಇವತ್ತಿನ ದಿವಸ ಎಲ್ರಿಗೂ ಕ್ಷಮೆ ಕೇಳ್ತಾ, ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ನಾನು ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ನನ್ನ ಮಾತು ಮುಗಿಸ್ತೀನಿ.
ಇವತ್ತಿನ ದಿನ ನಮ್ಮ ಹರೀಶ್ ಸರ್ ಅವ್ರದ್ದು ಬೀಳ್ಕೊಡುಗೆ ಸಮಾರಂಭ. ಇದು ನಮ್ಮ ಸರ್ವೀಸಲ್ಲಿ ವರ್ಗಾವಣೆ, ಪ್ರಮೋಷನ್ಸು ಇವು ಕಾಮನ್. ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸ ಮಾಡ್ತಾರೆ. ನಮ್ಮ ಹರೀಶ್ ಸರ್ ಇಷ್ಟೊಂದು ಎರಡು ವರ್ಷ ಅವಧಿ ಕಡಿಮೆನೆ ಆ್ಯಕ್ಚುಲಿ. ಈ ಅವಧಿಯಲ್ಲಿ ಇಷ್ಟು ಹೆಸರು ಮಾಡಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ಮಂಡಿ ವರ್ತಕರು, ಎಲ್ಲ ನಮ್ಮ ಸಿಬ್ಬಂದಿಗಳು ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ರೈತರು, ತಾವು ಪತ್ರಿಕಾ ಮಾಧ್ಯಮದವರು ಸಹ ಸಹಕಾರ ಕೊಟ್ಟಿದ್ದೀರಾ. ಇದಕ್ಕೆಲ್ಲ ಅಭಿನಂದಿಸ್ತಾ ನಾನು ಇನ್ನು ಮುಂದೆ ಈಗ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೂ ಇದೇ ಥರ ಸಹಕಾರ ಕೊಟ್ಟು ಎ ಪಿ ಎಮ್ ಸಿಯಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಮಂಡಿ ವರ್ತಕರು, ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ ಕೇಳ್ಕೊತೀನಿ.